ಹೇಳ್ದಂಗೆ ನಮ್ಗೊಂದು ಸ್ವಲ್ಪ ಕೆಲಸ ಮಾಡಿ ತೋರಿಸ್ಬೇಕು ಅನ್ನೋ ಒಂದು ಆಸೆ ಇತ್ತು. ಅದು ಒಂದು 6 ತಿಂಗಳು ಈ ನಿಟ್ಟಿನಲ್ಲಿ ಕೆಲಸ ಮಾಡಿದಾಗ ಸುಮಾರು ಒಂದು 150ರಿಂದ 160 ಮಕ್ಕಳು ನಮ್ಮಲ್ಲಿ ಸ್ಕಿಲ್ಲಿಂಗ್ ಪಡ್ಕೊಂಡಿದ್ದಾರೆ. ಅದರಲ್ಲಿ ಆಲ್ಮೋಸ್ಟ್ ಒಂದು 100 ಜನ ಕೆಲಸಕ್ಕೆ ಆಪ್ಟ್ ಮಾಡಿದ್ದಾರೆ, ಕೆಲಸ ತಗೊಂಡಿದ್ದಾರೆ, ಕೆಲಸ ಮಾಡ್ತಿದ್ದಾರೆ. ಇನ್ನೊಂದು ಸ್ವಲ್ಪ ಜನ ಅದೇ ಅವ್ರಿಗೆ ಬೇಕಾದಂಥ ಕೆಲಸ ಅಥವಾ ಮನೇಲಿ ಕೂತ್ಕೊಂಡು ಮಾಡೋಂಥ ಕೆಲಸ ಆ ಥರದ್ದು ಬೇಕಾದವರು ಸ್ವಲ್ಪ ಬೇರೆ ಬೇರೆ ಕಡೆ ನಮ್ಮ ನಮ್ಮ ಪರಿಧಿಯಿಂದ ಈಚೆ ಹೋಗಿ ಬೇರೆ ಕಡೆ ಕೆಲಸಗಳು ಹುಡ್ಕೊಂಡಿದ್ದಾರೆ, ಸಿಕ್ಕಿದೆ ಅವರಿಗೆ. ಒಂದು ಮಿಕ್ಕಿದ್ದ ಒಂದು ಏನು ಒಂದು 60-70 ಜನ ಇದ್ದಾರೆ, ಅವರೆಲ್ಲ ಬೇರೆ ಬೇರೆ ಕಡೆ ಅವರೇ ಕೆಲಸ ಹುಡ್ಕೊಂಡು ಹೋಗಿದ್ದಾರೆ. ಯಾಕಂದರೆ ನಾವು ಕೊಡೋ ಕೆಲಸ ಅವರಿಗೆ ಆ ಜಾಗ ಬೆಂಗಳೂರು, ತುಮಕೂರು ಈ ಥರ ಜಾಗಕ್ಕೆ ಹೋಗೋಕ್ಕಾಗದೆ ಹಾಸನ್ನು ಆ ಥರ ಕಡೆ ಅವರು ನಮ್ಮ ಕೌಶಲ್ಯ ತರಬೇತಿಯ ಬೇಸಿಸ್ ಮೇಲೆ ತಗೊಂಡಿದ್ದಾರೆ, ಅವರೇ ತಗೊಂಡಿದ್ದಾರೆ. ಬಟ್ ನಾವು ಏನು ಅಶ್ಯೂರ್ ಮಾಡ್ತಾ ಇದೀವಿ ಅಂದರೆ, ನಮ್ಮ ಕಡೆಯಿಂದ ಏನೊಂದು ಅಶ್ಯೂರೆನ್ಸ್ ಅಂದರೆ, ನಮ್ಮಲ್ಲಿ ಸ್ಕಿಲ್ಲಿಂಗ್ ಪಡ್ಕೊಂಡವರಿಗೆ ಖಂಡಿತ ಕೆಲಸವನ್ನು ನಾವು ಕೊಡಿಸ್ತೇವೆ. ಅದು 100ಕ್ಕೆ 100 ಭಾಗ ಅಶ್ಯೂರೆನ್ಸ್, 100% ಗ್ಯಾರಂಟಿ ನಾವು ಕೊಡಿಸೇ ಕೊಡಿಸ್ತೇವೆ. ಆ ನಿಟ್ಟಿನಲ್ಲಿ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೇನು ಅದೇ ಕಂಡ್ಕೊಂಡಿದ್ದೇನೆಂದ್ರೆ, ಪಾಪ ಹುಡುಗರಿಗೆ ಹಳ್ಳಿ ಕಡೆಯಿಂದ ಬರಲಿಕ್ಕೆ ತುಂಬ ತೊಂದರೆ ಆಗ್ತಾ ಇದೆ, ಬರಲಿಕ್ಕೆ ಹೋಗ್ಲಿಕ್ಕೆ. ಯಾಕಂದ್ರೆ ನಾವು ಮಧ್ಯಾಹ್ನದ ಊಟ ಸಹ ನಾವೇ ಕೊಡ್ತಾ ಇದೀವಿ ಫ್ರೀಯಾಗಿ. ಮತ್ತು ಈ ಕೋರ್ಸ್ ಪೂರ್ತಿ ಉಚಿತವಾಗಿರುತ್ತೆ, ಮತ್ತೆ ಕೆಲಸನೂ ಸಹ ನಾವು ಉಚಿತವಾಗಿ ಕೊಡಿಸ್ತೀವಿ. ಹಾಗಾದ್ರಿಂದ ಇದ್ರ ಉಪಯೋಗವನ್ನ ನಮ್ಮ ತಾಲೂಕಿನ ನೀಡಿ ಮಕ್ಕಳು ಏನಿದ್ದಾರೆ, ತುಂಬಾ ಒಂದು ಮಕ್ಕಳು ಏನು ಈಗ ಅವರು ಡಿಗ್ರಿ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಎಷ್ಟೊಂದು ಜನ ಡ್ರಾಪ್ ಔಟ್ಸ್ ಇದ್ದಾರೆ, PUC drop outs ಇದ್ದಾರೆ, SLC drop outs ಇದ್ದಾರೆ. ಅವರೆಲ್ಲ ಬಂದು ಇದ್ರ ಉಪಯೋಗ ಪಡ್ಕೊಳ್ಬೇಕು ಅನ್ನೋದು ನಮ್ಮ ಆಶಯ. ಆ ನಿಟ್ಟಿನಲ್ಲಿ ನಾವು ಒಂದು ಆ ಬ್ಯಾಚಿಗೆ ಬಂದಿರೋದು ನಮಗೊಂದು ಕಾನ್ಫಿಡೆನ್ಸ್ ಕೊಟ್ಟಿದೆ. ಅದೇ ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ ಈಗ ನಾವೇನು ಇದೊಂದು ಒಂದು ಅಶ್ಯೂರೆನ್ಸ್ ಕೊಟ್ಟಿರೋ ಒಂದು ಸ್ಕೀಮ್ ಏನು ಉದ್ಯೋಗ ಆಧಾರಿತ ಕೌಶಲ್ಯ ತರಬೇತಿ ಏನಿದೆ, ಅದರ ಜೊತೆಗೆ ಬೇರೆ skills, ಬೇರೆ ಈಗ ನಾವು ಈಗ ಕೆಲಸ ಕೊಡಿಸುವ ನಿಟ್ಟಿನಲ್ಲಿ ಏನು ಕೆಲಸ ಮಾಡ್ತಾ ಇದೀವಿ.
They should utilise this. ಯಾಕಂದ್ರೆ ಬಹಳ ಜನಕ್ಕೆ ಇದು ಗೊತ್ತಾಗ್ತಾ ಇಲ್ಲ, ಬಹಳ ಜನಕ್ಕೆ ಇದು ಗೊತ್ತಾಗ್ತಾ ಇಲ್ಲ. They are thinking ಒಂದು ನಾರ್ಮಲ್ ಏನೋ ಒಂದು computer training center ಅಂತ ತಿಳ್ಕೊಳ್ತಾ ಇದ್ದಾರೆ. ಅಂದ್ರೆ ಕಂಪ್ಲೀಟ್ಲಿ ಒಂದು ಕೆರಿಯರ್ ಓರಿಯೆಂಟೆಡ್ ಸ್ಕಿಲ್ಲಿಂಗ್ ಕೊಡ್ತಾ ಇದ್ದಾರೆ. ಅಂಡ್ ಆಮೇಲೆ ಅವರು ಜಾಬ್ಗೆ ಸೇರಿದ ಮೇಲೆ ಕೂಡ ಒಂದು minimum 2 to 3 months hand holding ಇದೆ ಅವರು. ಸೊ that's good actually ಅಲ್ವಾ? Plus 15,000 to 22,000 beginning salary, ಅದು ನ್ಯಾಚುರಲ್. Because ನೀವು ಇವತ್ತು ಇನ್ಫೋಸಿಸ್ ಕೂಡ ಒಂದು ನೋಡಿದ್ರೆ, because ನನಗೆ ಕಾರ್ಪೊರೇಟ್ ಕಂಪನಿ ಚೆನ್ನಾಗಿ ಗೊತ್ತಿರೋದ್ರಿಂದ, ಒಂದು ಇನ್ಫೋಸಿಸ್ ಬಿಗಿನಿಂಗ್ ಸ್ಯಾಲರಿ ಒಂದು ಜಮಾನನಲ್ಲಿ 9,000 ಇತ್ತು. ಈಗ ಅದು 13,000 to 16,000 ಆಗಿದೆ ಅಷ್ಟೇ. ಮೈಸೂರು ಸೆಂಟರ್ಗೆ ಟ್ರೈನಿಂಗ್ ಕಳಿಸ್ತಾರೆ ಅವರು. ಸೊ ಅದೇ ಈ ಸ್ಕಿಲ್ಲಿಂಗ್ ಸೆಂಟರ್ನಲ್ಲಿ ಬಂದು ಇವ್ರು ರೆಡಿ ಆದ್ಮೇಲೆ they have one very good slab, 15,000 ಇಂದ 22,000 ತನಕ ಬಿಗಿನಿಂಗ್ ಸ್ಯಾಲರಿ ಸಿಗೋದಾದ್ರೆ, ಹಾ, ಖಂಡಿತ ಇದೆ. tiptur ತಾಲೂಕು ಒಳಗಡೆ ಜಾಬ್ ಕೊಡ್ಸೋದು ಕಷ್ಟ. ಸೊ ನಾವು ಏನಂತಂದ್ರೆ ಒಂದು ಇನ್ನೊಂದು ಅನ್ಕೊಳ್ತಾ ಇದ್ವಿ, ಇದು ಕೂಡ ಸ್ವಲ್ಪ I request all the journalist to write it in the story. Tiptur ತಾಲೂಕಿನಲ್ಲಿ ಎಂಪ್ಲಾಯ್ಮೆಂಟ್ ಮಾಡಬೇಕಾಗಿರೋದು ಹಲವಾರು ಏನು ಸಣ್ಣ ಪುಟ್ಟ ಅವಕಾಶಗಳಿದೆಯೋ, ಎಂಪ್ಲಾಯರ್ಸ್ ಇದ್ದಾರೋ, ಹಾಸ್ಪಿಟಲ್ಸ್ ಇರ್ಬೋದು, ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು, ಅವ್ರ ಅಥವಾ ಒನ್ ಆರ್ ಟು ಫ್ಯಾಕ್ಟ್ರೀಸ್ ಈ ಕಡೆ ಆ ಕಡೆ ಇದೆ, ಪ್ಲಸ್ ದೊಡ್ಡ ದೊಡ್ಡ ಇವತ್ತು ಶಾಪ್ಗಳಿದೆ. ಅವರು ಕೂಡ ಆಕ್ಚುಲಿ ಇನ್ಸಿಸ್ಟ್ ಮಾಡ್ಬೋದು, ನೀವು ಆ ಸ್ಕಿಲ್ಲಿಂಗ್ ಸೆಂಟರ್ ಹೋಗ್ಬಿಟ್ಟು ಒಂದ್ ತಿಂಗಳು ಕಂಪ್ಲೀಟ್ಲಿ ಒಳ್ಳೆ ಸ್ಕಿಲ್ಲಿಂಗ್ ಮಾಡ್ಕೊಂಡು ಬಂದ್ರೆ you will do a better job with us.